ನಂಜನಗೂಡು ತಾಲ್ಲೂಕಿನ ಬದನವಾಳು ಗ್ರಾಮದಲ್ಲಿ ಸಂಸದ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರ ನುಡಿ ನಮನ ಕಾರ್ಯಕ್ರಮದಲ್ಲಿ ಪ್ರಸಾದ್ ನೆನೆದು ಗ್ರಾಮಸ್ಥರು ಕಣ್ಣೀರಿಟ್ಟಿದ್ದಾರೆ. ಡಾ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘ ಮತ್ತು ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿಗಳ ಬಳಗ ಹಾಗೂ ಗ್ರಾಮಸ್ಥರು ಆಯೋಜನೆ ಮಾಡಲಾಗಿದ್ದ ಶ್ರೀನಿವಾಸ ಪ್ರಸಾದ್ ರವರ ನುಡಿ ನಮನ ಕಾರ್ಯಕ್ರಮದಲ್ಲಿ ಪ್ರಸಾದ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಜ್ಯೋತಿ ಬೆಳಗಿಸಿ ಮೌನಾಚರಣೆ ಮಾಡಲಾಯಿತು.
ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಕಂಡೋರ್ಯಾರು ಮಾನವ, ಓ, ವಿಧಿಯಾಟ ಕಂಡೋರ್ಯಾರು ಮಾನವ.
ಈ ಕಡೆ ನೋಡಿ.
ಅನೇಕ ವಿಚಾರಗಳಲ್ಲಿ ಸ್ವಾಭಿಮಾನಕ್ಕೆ ಧಕ್ಕೆಯಾಗದಂತೆ ದಲಿತರ ವಿಚಾರ ಬಂದಾಗ, ಸಂವಿಧಾನ ವಿಚಾರ ಬಂದಾಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬಂದಾಗ ಯಾರಿಗೂ ಕೇರ್ ಮಾಡದೆ, ಮುಲಾಜಿಲ್ಲದೆ ನೇರವಾಗಿ ಖಂಡಿಸಿ ಮಾತನಾಡ್ತಕ್ಕಂಥ ಧೀಮಂತ ವ್ಯಕ್ತಿತ್ವವನ್ನು ಇವತ್ತು ನಾವು ಕಳೆದುಕೊಂಡಿದ್ದೇವೆ. ಇನ್ನೊಂದು ಅಂತಂದ್ರೆ ನಮ್ಮ ಅದನ್ನ ಪ್ರಸ್ತಾಪ ಮಾಡಲೇಬೇಕಾಗುತ್ತೆ, ವಿಧಿ ಇಲ್ಲ. ನಮಗೂ ಅವ್ರಿಗೂ ಬಹಳ ವಿಶೇಷವಾದಂತಹ ಸಂಬಂಧ. ನಮ್ಮ ಬದನವಾಳು ಗ್ರಾಮಕ್ಕೂ ಪ್ರಸಾದ್ ಸಾಹೇಬ್ರಿಗೂ ವಿಶೇಷವಾದ ಅವಿನಾಭಾವ ಸಂಬಂಧ. 1993ರಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆಯಾಗಿ, ದೇವಸ್ಥಾನದ ವಿಚಾರವಾಗಿ ದಬ್ಬಾಳಿಕೆಯಾಗಿ ನಮ್ಮ ಜನರನ್ನ ಕೊಲೆ ಮಾಡಿದಾಗ ನಮ್ಮ ಬೆನ್ನೆಲುಬಾಗಿ ನಿಂತಂತ. ನಾವು ದಿಕ್ಕೇ ಇಲ್ಲ, ನಮ್ಗೆ ಯಾರು ಇಲ್ಲ, ನಮ್ಗೆ ಏನಾಯ್ತಪ್ಪ, ನಮ್ಮ ಕೇವಲ ನಾವು ದೇವಸ್ಥಾನದ ಪ್ರವೇಶವನ್ನ ವಿಚಾರವಾಗಿ, ಸಾರ್ವಜನಿಕ ದೇವಸ್ಥಾನದ ಪ್ರವೇಶದ ವಿಚಾರವಾಗಿ ನಮ್ಮನ್ನ ಅಮಾನುಷವಾಗಿ ಕೊಂದಂತ ನಮ್ಗೆ ತುಂಬಾ ದುಃಖ ಆಯ್ತು. ನಮ್ಗೆ ಏನ್ ಕತೆ ನಮ್ದು ಮುಗ್ದೇ ಹೋಯ್ತು ಅನ್ನೋ ಸ್ಥಿತಿಯಲ್ಲಿದ್ದಾಗ ಅವರು ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ಗ್ರಾಮಸ್ಥರಿಗೆ ನೈತಿಕವಾಗಿ ಧೈರ್ಯ ಸ್ಥೈರ್ಯವನ್ನು ತುಂಬಿ ನಮಗೆ ಬೆನ್ನೆಲುಬಾಗಿ ನಿಂತರು. ಅವತ್ತು ನಾನು ಲಾವು LLB ಓದ್ತಾ ಇದ್ದೆ. ನಮ್ಮ ಕುಮಾರಸ್ವಾಮಿ ನಾವೆಲ್ಲ ಇದ್ವಿ. ಒಂದ್ ಮಾತು ಹೇಳಿದ್ರು ಅವರು, ನಾವು ನಿಮಗೆ ಸತ್ತೋಗಿರ್ತಂತ ಜೀವಗಳನ್ನ ಕೊಡ್ಸಕ್ಕಾಗಲ್ಲ, ಆದ್ರೆ ನಿಮ್ಮ ಪರವಾಗಿ ನಾನು ಇರ್ತೀನಿ, ಹೆದರಬೇಡಿ, ಮುಂದೆ ಎಲ್ಲ ತರದ ನ್ಯಾಯವನ್ನು ನಾನು ಕೊಡಿಸ್ತೇನೆ ಅಂತ ಹೇಳಿ ನಮಗೆ ನಿಂತು ಇಡೀ ಕರ್ನಾಟಕ ರಾಜ್ಯದಲ್ಲಿ, ಬಹುಶಃ ಇಂಡಿಯಾ ದೇಶದಲ್ಲಿ ದಲಿತರ ಕಗ್ಗೊಲೆಯಾದಂತ ಪ್ರಕರಣಗಳಲ್ಲಿ ಶಿಕ್ಷೆ ಆದದ್ದು ಬಹಳ ಕಡಿಮೆ, ಹಾಗೇ ಇಲ್ಲ ಅಂತ ನನ್ನ ಲೆಕ್ಕ. ಅದು 6 ತಿಂಗಳಲ್ಲೇ 3 ತಿಂಗಳಲ್ಲೇ ಸಾಕ್ಷಿನ ಇನ್ನೊಂದು ಇಲ್ಲೇನೆ ಕೇಸು ವಜಾ ಆಗಿ ಅವರೆಲ್ಲ ಖುಲಾಸೆಯಾಗಿ ಹೊರಬರ್ತಕ್ಕಂಥ ವಿಚಾರ ಕಂಡಿದ್ದೇವೆ ನಾವು. ಆದ್ರೆ ಇಡೀ ದಕ್ಷಿಣ ಇಂಡಿಯಾದಲ್ಲೇ, ಕರ್ನಾಟಕದಲ್ಲೇ ದಲಿತರ ಪ್ರಕರಣದಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ಆದದ್ದು ಅದು ನಮ್ಮ ಬದನವಾಳನ ಕೊಲೆ ಕೇಸ್ನಲ್ಲಿ. ನಿಜಕ್ಕೂ ನಮ್ಗೆ ಹೆಮ್ಮೆ ಅನಿಸ್ತದೆ. ಸಾವಾಗಿದೆ, ನೋವಾಗಿದೆ, ಹೋರಾಟ ಆಗಿದೆ, ಆದ್ರೆ ಆ ವಿಚಾರದಲ್ಲಿ ನಮ್ಗೆ ಒಂದು ತೃಪ್ತಿ ಇದೆ. ಅಂತಹ ಕೆಲಸಕ್ಕೆ ನಮಗೆ ಧೈರ್ಯವನ್ನು ತುಂಬಿದಂತವರು ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು. ನಮ್ಗೆ ಬೆನ್ ತಟ್ಟಿ ನಾನು ಇದ್ದೀನಿ, ನೀವು ನಿಜ. ಅವರೇನೋ ಬೇರೆ ಜಾತಿಯವರ ಬಗ್ಗೆ, ಬೇರೆ ವರ್ಗದವರ ಬಗ್ಗೆ ಅವ್ರಿಗೆ ಅಸೂಯೆ ಆಗಲಿ ಇದಾಗಿರ್ಲಿಲ್ಲ. ನ್ಯಾಯ ನೊಂದಂತವರ ಜನರ ಪರವಾಗಿ ನಿಂತ್ಕೊಂಡು ನಾನು ನ್ಯಾಯ ಕೇಳಿದ್ರೆ ಅಷ್ಟೇ ವಿನಃ ಅವ್ರನ್ನೇ ಬೇರೆ ಪಟ್ಟ ಕಟ್ಟಿದ್ರು, ಅವರು ಇರೋದೇ ಇನ್ನೊಬ್ರು ಇರೋದೇ ಅಂತ. ಅದು ಸುಳ್ಳು. ಅವ್ರು ಹೇಳಿದಂಥದ್ದು ಅಷ್ಟೇ. ಯಾರು ಅಮಾನುಷವಾಗಿ ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿಗಳ ಅವರಿಗೆ ನ್ಯಾಯ ಸಿಗ್ಬೇಕು ಅಂತ, ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದನ್ನ ಅವ್ರು ಹೇಳಿದ್ರು ಅಷ್ಟೇ.